ಕರ್ನಾಟಕ ರಾಜ್ಯ ಛಲವಾದಿ ಮಹಾವೇದಿಕೆ ಮತ್ತು ನೆಲಮಂಗಲ ಅ, ಛಲವಾದಿ ವೇದಿಕೆ ಎರಡೂ ಕೂಡ ಈ ಜನಾಂಗದ ಅಭಿವೃದ್ಧಿಗೋಸ್ಕರ, ಈ ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದೀವಿ. ನಾವು ಈ ನೆಲಮಂಗಲ ಕ್ಷೇತ್ರದ ಹಾಲಿ ಜನಪ್ರಿಯ ಶಾಸಕರು ಮತ್ತು ನಮ್ಮ ರಾಜ್ಯದ ಆ, ದೇಶದ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಮ್ಮ ಎಲ್ಲ ಬೆಂಬಲವನ್ನು ಕೊಡಬೇಕು. ಮತ್ತು ಈ ಬರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದ ರಕ್ಷಾ ರಾಮಯ್ಯನವ್ರಿಗೆ ನಮ್ಮ ಜನಾಂಗದ ಎಲ್ಲ ಅವರಿಗೆ ಬೆಂಬಲ ಕೊಟ್ಟು ಅಧಿಕ ಅತ್ಯಧಿಕ ಮತಗಳಿಂದ ಜಯಗಳಿಸಿ ನಾವು ಸಂಪೂರ್ಣವಾದಂಥ ಶೇಕಡ ತೊಂಬತ್ತು ಪರ್ಸೆಂಟ್ ಛಲವಾದಿ ಮ- ಬಂಧುಗಳು ಎಲ್ಲರಿಗೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಬೀಳ್ತವೆ. ಈ ಏನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇಡೀ ದೇಶದಲ್ಲಿ ಇದ್ದಾರೆ, ಅವರು ಮೊದಲಿಂದಲೂ ಕೂಡ ಶಾಸ ಸ್ವಾತಂತ್ರ್ಯ ಬಂದಾಗ್ಲಿಂದಲೂ ಕೂಡ ನಮ್ಮನ್ನ ಅವರ ನಮಗೆ ಎಲ್ಲ ಸರ್ಕಾರ ಸವಲತ್ತುಗಳು ಕೊಟ್ಟು ನಮ್ಮನ್ನ ಅಭಿವೃದ್ಧಿ ಮಾಡಿದ್ದಾರೆ. ಸೊ ಆ ನಿರ್ಣಯದಲ್ಲಿ ನಮ್ದು ಯಾವುದೂ ಬೇಡಿಕೆಗಳಿಲ್ಲ. ಸೊ ಆ ದೃಷ್ಟಿನಲ್ಲಿ ಮತ್ತೆ ಮಾನ್ಯ ಕ- ಖರ್ಗೆ ಸಾಹೇಬರು ಈ ದೇಶದ ಪ್ರಧಾನಿ ಆಗ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಇದನ್ನ ಮಾಡಿಕೊಂಡು ಎಲ್ಲ ಕಾಂಗ್ರೆಸ್ ಪಕ್ಷ ಏನ್ ನಿರ್ಣಯ ಕೈಗೊಳ್ತದೆ ಅದಕ್ಕೆಲ್ಲ ನಾವು ನಾವು ಭದ್ರಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಈಗ ನಾನು ಆ ಪಕ್ಷದಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ನಾನು. ಇಲ್ಲ, ನಮ್ಮ ಅಭಿವೃದ್ಧಿ ಕಾರ್ಯಗಳು ಕಾಂಗ್ರೆಸ್ ಪಕ್ಷ ನಮ್ಗೆ ಎಲ್ಲ ಸವಲತ್ತು ಕೊಟ್ಟಿರೋದ್ರಿಂದ ನಾವು ಅದರಲ್ಲೇ ಹೋಗ್ಬೇಕು ಅನ್ನೋದು ನಮ್ಮ ಜನಾಂಗದ ನಮ್ಮ ಮುಖಂಡರುಗಳ ಅಭಿಪ್ರಾಯ. ಶಾಸಕರು ಈಗ ಅವರು ದಳದಿಂದ ಬಿಜೆಪಿಗೆ ಇದು ಬೆಂಬಲ ಸೂಚ ಸಮನ್ವಯ ಜ- ಬೆಂಬಲ ಕೊಟ್ಟಿರೋದ್ರಿಂದ ನಾವು ಅವ್ರ ಹಿಂದಗಡೆ ಯಾರು ಹೋಗೋದಿಲ್ಲ. ಇಲ್ಲ, ನಾವು ಈಗಾಗಲೇ ಶಾಸಕರು ಶ್ರೀ ಎನ್ ಶ್ರೀನಿವಾಸ್ ಅವರು ನಮಗೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ. ಈ ಏನು ಶನಿವಾರ ಬರ್ತಕ್ಕಂಥ ಶನಿವಾರ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇದನ್ನ ಸಮಾವೇಶ ಕರೆದಿರೋದ್ರಿಂದ, ಸಭೆ ಕರೆದಿರೋದ್ರ ಸಮಾವೇಶನೇ ಸಭೆ ಮು- ನಿನ್ನೆ ಆಗಿದೆ, ಸಭಾ ಸಮಾವೇಶ ಮಾಡಬೇಕು ಅಂತ ಎಲ್ಲರಿಗೂ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಎಲ್ಲ ನಮ್ಮ ಎಲ್ಲಿ ಎಲ್ಲಿ ನಮ್ಮ ಊರುಗಳ ಗ್ರಾಮಗಳಲ್ಲಿ ನಮ್ಮ ಛಲವಾದಿ ಬಂಧುಗಳಿದ್ದಾರೆ ಅವ್ರನ್ನೆಲ್ಲನೂ ಕೂಡ ಈ ಸಮಾವೇಶಕ್ಕೆ ಬರಬೇಕು ಅಂತ ನಾವೆಲ್ಲ ತಾಲೂಕಿನ ಮುಖಂಡರುಗಳಿದ್ದೀವಿ. ಸೋಲೂರು ಹೋಬಳಿ ಇರ್ಬೋದು, ತ್ಯಾಮಗೊಂಡ್ಲು ಹೋಬಳಿ ಇರ್ಬೋದು, ಆ, ಸೋಂಪುರ ಹೋಬಳಿ ಇರ್ಬೋದು, ಕಸಬಾ ಹೋಬಳಿ ಇರ್ಬೋದು, ಎಲ್ಲ ಲೀಡರ್ಗಳು ಕೂಡ ನಾವು ಆಲೇ ಈಗ ಆಲ್ರೆಡಿ ಅವ್ರನ್ನೆಲ್ಲ ಚರ್ಚೆ ಮಾಡಿ ನಿರ್ದೇಶನ ಕೊಟ್ಟಿದ್ದೀವಿ. ಆ ಸಭೆಗೆ ಆ ಸಮಾವೇಶಕ್ಕೆ ಎಲ್ಲರನ್ನೂ ಕರ್ತರ್ತಕ್ಕಂಥ ಕೆಲಸನ ನಾವು ಮಾ- ಮಾನ್ಯ ಸರ್, ನಾನು ಈಗ ವೋಟ್ ಬೀಳೋದಕ್ಕೆ ನಾನು ಅವ್ರಿಗೆ ಸಭೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಧುರೀಣರನ್ನೆಲ್ಲ ಸಭೆ ಸೇರಿ ಒಂದು ಒಟ್ಟಾಯದ ಅಭಿಪ್ರಾಯಕ್ಕೆ ಬಂದು ನಾವು ಇವತ್ತಿನ ಈ ಪತ್ರಿಕಾ ಮಾಧ್ಯಮನ ನಡೆಸ್ತಾ ಇದ್ದೀವಿ. ಖಂಡಿತ ನಮ್ಮ ಜನಾಂಗ ಕಾಂಗ್ರೆಸ್ ಪಕ್ಷದವ್ರಿರ್ತಾರೆ. ಅತ್ಯಧಿಕ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಿಲ್ಲಿಸಿ ರಕ್ಷಾರಾಮಯ್ಯವ್ರನ್ನ ಗೆಲ್ಸ್ಕೊಳೋವಂಥದ್ದನ್ನ ನಮ್ಮ ಜನಾಂಗ ಮಾಡ್ತಾರೆ. ಇಲ್ಲ, ನಾವಿಲ್ಲಿ ಸೇರ್ತಕ್ಕಂಥದ್ದು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಮಾತ್ರ. ಇನ್ ಮಿಕ್ಕಿದ್ದೆಲ್ಲ ನಮ್ಮ ಮಹಾಸಭೆಗಳಿದಾವೆ, ಅಲ್ಲೆಲ್ಲ ತಾ- ತಾಲೂಕಿನ ಮತ್ತೆ ಜಿಲ್ಲೆನಲ್ಲಿ ಇರ್ತಾರೆ, ಅವ್ರವರ ಇದನ್ನ ಅವ್ರು ಮಾಡ್ಕೊತಾರೆ.